ಮೊದಲೇ ತಿಳಿಸೋ ಭಗವಂತ, ಯಾರ್ಯಾರ ಜೀವನ ಏನಂತ
ಹಣೆ ಬರ ಎಷ್ಟೊಂದು ವಿಚಿತ್ರ.
ಭಗವಂತ.
ಅದಕ್ಕೆ ದೊಡ್ಡವ್ರು ಹೇಳ್ತಾರ, ಹಣೆ ಬರವನ್ನು ದೇವರು ಬರೆಯೋ ಬದಲು ನಮ್ಮನ್ನ ಹೆತ್ತಂತ ತಂದೆ ತಾಯಿಗಳ ನಮ್ಮ ಹಣೆ ಬರ ಬರೆಯೋಂಗಿದ್ದಿದ್ರ ಈ ಮಕ್ಕಳ ಪರಿಸ್ಥಿತಿ ಹಿಂಗಾಗಾಕ ನಮ್ಮ ತಂದೆ ತಾಯಿ ಬಿಡ್ತಿದ್ದಿಲ್ಲ ಅನ್ಸುತ್ತ. ಎಲ್ಲಿಗೆ ಹಚ್ಚ ನೋಡ್ರಿ ಜೀವನ.
ಮಲ್ಲು, ಏನಾತು ನನಗ? ಯಾಕೆ ಹಿಂಗಾತು? ಏನಾತು ಮಲ್ಲು, ಏನಾತು?
ನಡಿಬಾರ್ದ ಘಟನೆ ಎಲ್ಲ ನಡೆದು ಹೋಯ್ತ್ರಿಪ್ಪ. ಅವತ್ತು ಕಾರ್ನಲ್ಲಿ ನಿಮ್ಮ ಹೆಂಡ್ತಿನ ಕರ್ಕೊಂಡು ನಿಮ್ಮ ತಂದೆ ತಾಯಿ ಹತ್ರ ಕ್ಷಮೆ ಕೇಳಬೇಕು ಅಂತ ವೇಗವಾಗಿ ಹೋಗುವಾಗ ಯಾರೋ ಕಾರಿಗೆ ಅಡ್ಡ ಬಂದು ಒಂದು ದೊಡ್ಡ ಅಪಘಾತ ನಡೆದು ಹೋಯ್ತ್ರಿ ಅಪ್ಪ.
ಅಪಘಾತ ಆಯ್ತು?
ಹೌದ್ರಿ. ಆದ ಅಪಘಾತದಾಗ ನಿಮ್ಮ ಹೆಂಡತಿಯ ದೇಹ ಛಿದ್ರ ಛಿದ್ರ ಆಗಿ ಸತ್ವಾದಳ್ರಿ.
ಆಕಿ ಸತ್ತಳ? ಆಕಿ ಸತ್ತದ್ದ ಚಲೋ ಆತು ಬಿಡು ಮಲ್ಲು, ಆಕಿ ಸತ್ತದ್ದ ಚಲೋ ಆತು. ಆದ್ರೆ ಮಲ್ಲು, ನಾನ್ ಯಾಕೋ ನಾನ್ ಯಾಕೋ ಬದುಕಿದ್ದೀನಿ ಮಲ್ಲು, ನಾನ್ ಯಾಕೆ ಬದುಕಿದ್ದೀನಿ ಹೇಳು.
ಕಾರಣ ಐತ್ರಿ ಅಪ್ಪ, ಯಾರು ಸುಮ್ಮನೆ ಬಿಟ್ರು ಕರ್ಮ ಅನ್ನೋದು ಸುಮ್ಮನೆ ಬಿಡಂಗಿಲ್ಲ ಅಂತ. ಆಕಿ ಮಾಡಿದ ಪಾಪ ಕರ್ಮಕ್ಕ ದೇವ್ರ ಆಕಿಗೆ ಸರಿಯಾದ ಶಿಕ್ಷಣ ಕೊಟ್ಟ. ಆದ್ರ ನೀವೇನೋ ತಪ್ಪುಗಳು ಮಾಡಿದ್ರು ಹಿಂದ ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯದ ಫಲವೋ ಪೂಜ್ಯದ ಫಲವೋ ಗೊತ್ತಿಲ್ಲ. ಆ ಪುಣ್ಯ ನಿಮಗೆ ತಟ್ಟಿ ಬಲವಾದ ಪೆಟ್ಟು ಬಿದ್ದು ಕಣ್ಣುಗಳು ಹಾಗೂ ಹೃದಯನ ಕಳ್ಕೊಂಡ್ರು ಕೂಡ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವಾಗ ಅದೇ ಆಸ್ಪತ್ರೆಗೆ ಬಂದಂತ ಯಾರೋ ಪುಣ್ಯಾತ್ಮರು ನಿಮಗೆ ಕಣ್ಣುಗಳು ಹೃದಯನ ಕೊಟ್ಟು ನಿಮಗೆ ಮರು ಜನ್ಮ ಕೊಟ್ಟು ಅವರು ಇಹಲೋಕ ತ್ಯಜಿಸಿದ್ರಿ ಅಪ್ಪ, ಇಹಲೋಕ ತ್ಯಜಿಸಿದ್ರು.
ಮಲ್ಲು, ಏನ್ ಹೇಳ್ತಾ ಇದೀಯಾ?
ಸತ್ಯನ ಹೇಳಾಕ್ತೇನ್ರಿ
ನನಗ್ ಹೃದಯ ನೋಡ್ಲಿಕ್ಕೆ ಎರಡು ಕಣ್ಣು ಕೊಟ್ಟು ಪುಣ್ಯಾತ್ಮರಾದ್ರು ಯಾರು? ಅವ್ರ ಮನೆ ಅಡ್ಡಸರಾದ್ರೂ ಗೊತ್ತಾತೇನೋ?
ಅಪ್ಪರ. ನಿಮ್ಮ ಜೀವ ಉಳಿಸೋ ಗಡಬಡಿ ಒಳಗೆ ಅವ್ರು ಯಾರು, ಯಾರ ಮನಿ ಅವರು ಅಂತ ನಾನು ಒಂದು ನೋಡ್ಲಿಲ್ರಪ್ಪ. ಈ ಈಗೇನಾಗೈತ್ರಿ, ಅವ್ರ ಮನೆಗೆ ಹೋಗಿ ಯಾರು ಯಾರ ಮನಿ ಅವರು ಅಂತ ನಾ ತಿಳ್ಕೊಂಬರ್ತೇನ್ರಪ್ಪ.
ಮೊದಲ ಕೆಲಸ ಮಾಡುವಲ್ಲ.
ಆಯ್ತು.
ನಾನು ಇಲ್ಲಿ ಯಾಕೆ ಬಂದಿದ್ದೀನಿ? ಯಾವುದೋ ಏನೋ ತಪ್ಪಾಗಿದೆ, ನಾನು ಇಲ್ಲಿ ಬರಬಾರ್ದಾಗಿತ್ತು.
ಯಾಕ್ರಪ್ಪ ಬರೋದೇನೋ ಬಂದು ಏನೇನೋ ವಿಚಿತ್ರವಾಗಿ ಮಾತಾಡಕತ್ತಿರಲ್ಲ. ನಿಮ್ಮ ಮನೆಗೆ ನೀವು ಬಂದ್ರಿ, ಏನಾತ್ರಿ? ನಿಮ್ಮ ಮಾತಿನ ಅರ್ಥ ಆದ್ರೂ ಏನ್ರಿ?
ಮಲ್ಲು, ಈ ಪಾಪಿ ಮಗ ನನ್ನ ಸುಮತಿನ ಮನೆಯಿಂದ ಆಚೆ ಹಾಕಿದ ಮೇಲೆ ಬೀದಿ ಬೀದಿಯಲ್ಲಿ ಮಳಿ ಗಾಳಿ ಚಳಿ ಎನ್ನದೆ ತುತ್ತು ಅನ್ನಕ್ಕಾಗಿ ಬೀದಿ ಬೀದಿ ಅಲಿತಾ ಇದ್ಳು. ಬೀದಿ ಬೀದಿ ಅಲಿತಾ ಇರ್ಬೇಕಾದ್ರೆ ರಸ್ತೆ ದಾಟುವ ಬರದಲ್ಲಿ ಯಾವನೋ ಬಂದು ಆಕೆ ಕಾರ್ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗಿಬಿಟ್ಟಿದ್ದಾನೆ.
ಅಲ್ಲೇ ಎದ್ದು ಪುಣ್ಯಾತ್ಮರು ಯಾರು ಹೋದವಳನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆ ಸುದ್ದಿ ನನಗೆ ಗೊತ್ತಾಗಿ ಓಡೋಡಿ ನನ್ನ ಸುಮತಿ ನೋಡ್ಬೇಕಂತ ಉಳಿಸ್ಕೋಬೇಕಂತ ಓಡೋಡಿ ಹೋದೆ. ಆದ್ರೆ ಆಗಲೇ ಅವಳು ಮೆದುಳು ನಿಷ್ಕ್ರಿಯಗೊಂಡದ್ರಿಂದ ಅಂತಿಮ ಸಂಸ್ಕಾರ ಮಾಡಿ ಮುಗಿಸಿಬಿಟ್ಟಿದ್ರು. ಅಲ್ಲೂ ಅಂತಿಮ ಸಂಸ್ಕಾರ ಮಾಡಿ ಮುಗಿಸಿಬಿಟ್ಟಿದ್ರು. ಆದ್ರೆ ನನ್ನ ಸುಮತಿಯ ಆಸೆಯಂತೆ ಅವಳ ಕಣ್ಣುಗಳನ್ನ ಮತ್ತು ಹೃದಯನ ಅದೇ ಆಸ್ಪತ್ರೆಗೆ ಯಾವುದೋ ವ್ಯಕ್ತಿ ದಾಖಲಾಗಿದ್ದನಂತೆ. ಅವನ ಕಣ್ಣುಗಳು ಮತ್ತು ಹೃದಯ ನಿಷ್ಕ್ರಿಯಗೊಂಡು ಎಲ್ಲ ಹಾಳಾಗಿ ಹೋಗಿದ್ರಿಂದ ನನ್ನ ಹೆಂಡತಿ ಕಣ್ಣುಗಳನ್ನು ಮತ್ತು ಹೃದಯನ ಆ ವ್ಯಕ್ತಿಗೆ ಜೋಡಿಸಿದ್ರಂತೆ. ಮತ್ತೆ ನನ್ನಲ್ಲಿ ಆಸೆ ಚಿಗುರಿತು, ನನ್ನ ಸುಮತಿಯ ಕಣ್ಣುಗಳನ್ನಾದ್ರೂ ನಾನು ನೋಡ್ಬೇಕು, ನನ್ನ ಸುಮತಿಯ ಹೃದಯವನ್ನು ನಾನು ಹೃದಯ ತುಂಬಾ ಕೇಳ್ಕೋಬೇಕು ಅಂತೇಳಿ ಯಾರಿಗೆ ನನ್ನ ಸುಮತಿಯ ಕಣ್ಣುಗಳನ್ನು ದಾನ ಮಾಡಿದರೆ ಪರಿಪರಿಯಾಗಿ ಡಾಕ್ಟರ್ ಕೇಳಿಕೊಂಡು ಅವ್ರು ಹೇಳಲ್ಲ ಅಂದ್ರೂ ಕೂಡ ಬಹಳಷ್ಟು ರಿಕ್ವೆಸ್ಟ್ ಮಾಡಿ ಹೇಗೋ ಅಡ್ರೆಸ್ ತಕ್ಕೊಂಡು ಬಂದೆ. ಅಡ್ರೆಸ್ ಹುಡುಕಾಡ್ಕೊಂಡು ಬಂದ್ರೆ ಇದು ನನ್ನ ಮನೆ ಇಲ್ಲ, ನಾನು ತಪ್ಪಾಗಿ ಅಡ್ರೆಸ್ ಬಂದಿದ್ದೀನಿ. ನನ್ನ ಸುಮತಿ ಕಣ್ಣುಗಳನ್ನು ಯಾರಿಗೆ ದಾನ ಮಾಡಿದ್ರೆ ನಾನು ಹುಡುಕಾಡ್ಲೇಬೇಕು.
ಇಲ್ರಿ ಅಪ್ಪ, ನೀವು ಸರಿಯಾದ ವಿಳಾಸಕ್ಕೆ ಬಂದಿರ್ರಿಯಪ್ಪ, ಸರಿಯಾದ ವಿಳಾಸಕ್ಕೆ ಬಂದಿರ್ರಿ.
ಏನು ಹೇಳ್ತಾ ಇದೀಯ?
ತಾಯಿಯವರು ದಾನ ಮಾಡಿದ ಬೇರೆ ಯಾರಿಗೂ ಅಲ್ರಿಯಪ್ಪ, ಈ ನಿಮ್ಮ ಜನ್ಮ ಕೊಟ್ಟ ಮಗನಿಗ್ರಿಯಪ್ಪ, ಈ ನಿಮ್ಮ ಜನ್ಮ ಕೊಟ್ಟ ಮಗನಿಗೆ.
ಮತ್ತೆ ನಿಜ ಹೇಳ್ತಾ ಇದೀಯ?
ಸತ್ಯನ ಹೇಳಾಕತ್ತೇನ್ರಿ. ನೀವ್ ಹೇಳೋ ಘಟನೆ ನೋಡಿದ್ರ ಅಪ್ಪರ.
ನನ್ನ ಸುಮತಿಯ ಕಣ್ಣುಗಳನ್ನು, ನನ್ನ ಮಗನ ಕಣ್ಣು ಈ ಪ್ರಪಂಚವನ್ನು ನೋಡ್ತಾ ಇದೆ. ನನ್ನ ಸುಮತಿಯ ಹೃದಯ ನನ್ನ ಮಗನ ಹೃದಯದಲ್ಲಿ ಮಿಡಿತಾ ಇದೆ. ನನ್ನ ಸುಮತಿಯ ಕಣ್ಣುಗಳನ್ನು ನನ್ನ ಕಣ್ಣು ತುಂಬ ತುಂಬಿಕೊಂಡೆ. ನನ್ನ ಸುಮತಿಯ ಹೃದಯ ಬಡಿತ ನನ್ನ ಹೃದಯ ತುಂಬ ಕೇಳಿಕೊಂಡೆ. ಆದ್ರೆ ನನ್ನ ಸುಮತಿ ಯಾರ್ದೋ ಪುಣ್ಯಾತ್ಮರ ಮಡಿ ಮುಂದ ಭಿಕ್ಷೆ ಬೇಡುವಾಗ ಹೇಳ್ತಾ ಇದ್ದಳಂತೆ, ನನ್ನ ಮಗ ಹೊಟ್ಟೆ ತುಂಬ ಅನ್ನ ಹಾಕಿದ್ದಾನೆ, ಮೈ ತುಂಬ ಬಟ್ಟೆ ಕೊಟ್ಟಿದ್ದಾನೆ, ನನ್ನ ಮಗ ನನ್ನನ್ನು ಆಸ್ಪತ್ರೆಗೆ ತೋರಿಸಿದ್ದಾನೆ, ಅವನು ಋಣ ನನ್ನ ನಾನು ತೀರಿಸಿ ಸಾಯಬೇಕು ಅಂತ.
ಈಗಲಾದ್ರೂ ನಿನ್ನ ತಾಯಿ ಮಾಡಿದ ಋಣ ನಿನಗೆ ತೀರ್ತೇನೋ? ನೋಡು, ಇನ್ನು ಏನಾದ್ರೂ ಇದ್ರೆ ಹೇಳು. ನಿನ್ನ ತಾಯಿ ಬದಲು ನಾನು ಋಣ ತೀರ್ಸೋದಿದ್ರೆ ಹೇಳು. ನನ್ನ ಅಂಗಾಂಗಗಳನ್ನು ದಾನ ಮಾಡಾದ್ರೂ ನಿನ್ನ ಋಣ ತೀರಿಸಿ ಸಾಯ್ತೇನೆ. ಈಗತ್ತು ಏನು ಪ್ರಯೋಜನ? ಜೀವನ ಪೂರ್ತಿ ಕಾಟ ಕೊಟ್ಟು ತಂದೆ ತಾಯಿಗಳನ್ನ ಕತ್ತಿಡಿದು ಮನೆಯಿಂದ ಆಚೆ ಹಾಕಿ ಇದ್ದಾಗ ಹೆತ್ತವರು ಮಕ್ಕಳಿಂದ ಏನೂ ಬಯಸೋದಿಲ್ಲ. ಮುಪ್ಪಿನ ವಯಸ್ಸಿನಲ್ಲಿ ಮಕ್ಕಳ ಆಸರೆ ನಿಮ್ಮ ಒಂದು ಎರಡು ಸಾಂತ್ವನ ಮಾತುಗಳು, ಹೊಟ್ಟೆಗೆ ಹಸಿದ ಹೊಟ್ಟೆಗೆ ಒಂದು ತುತ್ತ ಅನ್ನ ಮಾತ್ರ ಬಯಸ್ತಾರೆ. ಜೀವನ ಪೂರ್ತಿ ಕಾಟ ಕೊಟ್ಟು ಅವ್ರು ಸತ್ತ ಮೇಲೆ ಗೋಡೆಗೊಂದು ಫೋಟೋ ಹಾಕಿ ಅದಕ್ಕೊಂದು ಹೂವಿನ ಹಾರ ಹಾಕಿ ಮೃಷ್ಟಾನ್ನವನ್ನು ಎಡೆ ಹಿಡಿದರೆ ಬಂದು ಉಣ್ತಾರೇನೋ? ಎಲ್ಲ ಮಕ್ಕಳಿಗೆ ನಾನು ಕೈ ಮುಗಿದು ಕೇಳಿಕೊಳ್ಳುವೆ, ಇರುವಾಗಲೇ ತಂದೆ ತಾಯಿಗಳನ್ನ ಪ್ರೀತಿಸಿ, ಗೌರವಿಸಿ, ಆರಾಧಿಸಿ. ಜಗತ್ತಿನಲ್ಲಿ ಹಣ ಕೊಟ್ರೆ ಬೇಕಾದ ಸಿಗಬಹುದು, ತಂದೆ ತಾಯಿಗಳು ಸಿಗಲಾರದ ವಸ್ತು. ಸುಮತಿ, ನಿನ್ನ ಮಗನಿಗೆ ನಿನ್ನ ಕಣ್ಣ ಹೃದಯನ ದಾನ ಮಾಡಿ ಈ ಭೂತಾಯಿಗೆ ನೀನೇನೋ ಅರ್ಪಿಸಿಕೊಂಡೆ. ಆದ್ರೆ ನನ್ನನ್ನು ಯಾಕೆ ಒಬ್ಬಂಟಿಯಾಗಿ ಬಿಟ್ಟು ಹೋದೆ? ಇದು ನ್ಯಾಯನಾ? ನಾನು ನಿನ್ನ ಜೊತೆಗೆ ಬರ್ತೀನಿ ಸುಮತಿ. ಸುಮತಿ, ನಾನು ನಿನ್ನ ಜೊತೆಗೆ ಬರ್ತೀನಿ ಸುಮತಿ.
ಒಂದ್ಸಲ ಮಾತಾಡಪ್ಪ, ನಾ ಮುಂದಿನ ಒಳ್ಳೆಯ ಮಗನಾಗಿ ಮಾತಾಡಪ್ಪ, ಮಾತಾಡು. ನಾ ಮಾಡಿದ ತಪ್ಪು ನನಗೆ ಅರಿವಾಗಿದೆಯಪ್ಪ, ಮಾತಾಡು. ಅಮ್ಮ, ಅಮ್ಮ, ದಯವಿಟ್ಟು ಈ ನಿನ್ನ ಪಾಪಿ ಮಗನನ್ನ ಕ್ಷಮಿಸಿಬಿಡಮ್ಮ. ಆ ನಿನ್ನ ಸಾವಿಗೂ ಈ ನಿನ್ನ ಮಗನೇ ಕಾರಣನಾದಮ್ಮ, ಮಗನೇ ಕಾರಣನಾದ.
ನಿಮ್ಮನ್ನೇ ಹುಡುಕಬೇಕಂತ ವೇಗದ ಭರದಲ್ಲಿ ಕಾರ್ ಗಾಡಿ ಓಡಿಸ್ತಾ ಇದ್ದೆ. ಆದ್ರೆ ಯಾರು ಅಡ್ಡ ಬಂದಂತಾಯ್ತು. ಅವಳು ನೀನೇ ಅಂತ ಗೊತ್ತಾಗ್ಲಿಲ್ಲ. ಮುಂದೆ ನನಗೆ ಏನಾಯ್ತು ಅಂತ ನನಗೆ ಗೊತ್ತಾಗ್ಲಿಲ್ಲಮ್ಮ. ಆದ್ರೆ ಒಂದೇ ಒಂದು ಮಾತು ಹೇಳಿ ಹೇಳಿ ಹೋದಿಯಮ್ಮ, ಆ ಮಾತ್ರ ನೆನಪಿದೆ. ಮಗನೇ, ನಾನು ಸತ್ರು ಕೂಡ ನಿನ್ನ ಋಣನ ಇಟ್ಕೋದಿಲ್ಲೋ ಅಂತ ಹೇಳಿದ್ದೆ ಅಮ್ಮ. ಎಂತ ತ್ಯಾಗಮಯಿ ಅಮ್ಮ ನೀನು. ನೀನು ಸತ್ತು ನಿನ್ನ ಹೃದಯನ ಈ ನನ್ನ ಜೀವಕ್ಕೆ ಕೊಟ್ಟು ನೋಡ್ಲಿಕ್ಕೆ ಎರಡು ಕಣ್ಣುಗಳನ್ನು ಇಟ್ಟು ಮಗನೇ ಸಂತೋಷವಾಗಿ ಇರುವಂತ ನಿನ್ನ ಋಣಾನ ನೀನು ತೀರಿಸಿ ಹೋದಿಯೇ ಅಮ್ಮ. ಅದಕ್ಕಾಗಿ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ತಾಯಿಯ ಋಣ ಮಣ್ಣಿನ ಗುಣ, ತಾಯಿಯ ಋಣ ಮಣ್ಣಿನ ಗುಣ ಯಾವ ಮಕ್ಕಳಿಂದಲೂ ತೀರಿಸಲು ಸಾಧ್ಯವಿಲ್ಲ, ಯಾರಿಂದಲೂ ಸಾಧ್ಯವಿಲ್ಲ ಅಂತ ನಿನ್ನ ಋಣನ ನಿನ್ನೇನು ತೀರಿಸಿ ಹೋದಿ. ಆದ್ರೆ ಇಂಥ ಪಾಪಿ ಮಗನಿಗೆ ನೀನು ಜನ್ಮ ಕೊಡಬಾರ್ದಾಗಿತ್ತಮ್ಮ, ಕೊಡಬಾರ್ದಾಗಿತ್ತು. ಇನ್ನು ಮುಂದೆ ಹೆತ್ತ ತಾಯಿಗೂ ಹೊತ್ತ ಭೂಮಿಗೂ ನಾನು ಚಿರಋಣಿ ಆಗಿರ್ತೀನಿ. ಆದ್ರೆ ಈ ಪಾಪಿ ಮಗನಿಗೆ ಜನ್ಮ ಕೊಟ್ಟು ನೀನು
ಅಪಾರ ಈಗ ಜೋಡ್ಸಿದ ಹೃದಯಕ್ಕೊಂದು ಕೊಡ್ಕಂದ್ರ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೋಬೇಡ್ರಿಯಪ್ಪ. ಆಗಿದ್ದಾಗೋಗೈತಿ, ಅದನ್ನ ಮರ್ತು ಜೀವನ ನೋಡ್ರಿಯಪ್ಪ.
ಒಂದ್ಸಲ ಮಾತಾಡಪ್ಪ, ನೀವು ಹೇಳುವ ಒಂದೊಂದು ಮಂತ್ರ ನಾನು ಹೇಳ್ತೀನಿ, ಒಂದೇ ಮಾತ್ರ ಅಂತ ಹೇಳ್ತೀನಪ್ಪ. ಜೈ.